ಭಾರತೀಯ ಜನತಾ ಪಾರ್ಟಿಯ ಓರ್ವ ಕಾರ್ಯಕರ್ತನಾಗಿ ನನಗೆ ಅತ್ಯಂತ ಹೆಮ್ಮೆಯ, ಸಂಭ್ರಮದ ಮತ್ತು ಖುಷಿಯ ಕ್ಷಣ. ಒಬ್ಬ ಕಾರ್ಯಕರ್ತನಿಗೆ ಸಂಘಟನೆಯನ್ನ ಪ್ರತಿನಿಧಿಸಲಿಕ್ಕೆ ಸಿಗ ಸಿಗುವಂತ ಒಂದು ಅವಕಾಶ, ವಿಶೇಷವಾಗಿ ಅತ್ಯಂತ ಪ್ರತಿಷ್ಠಿತ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಲಿಕ್ಕೆ ಪಾರ್ಟಿ ಅವಕಾಶ ಕೊಟ್ಟಿರೋದಕ್ಕೆ ನಾನು ಪಾರ್ಟಿಯ ನಾಯಕತ್ವ ಆಗಿರುವಂತಹ ನರೇಂದ್ರ ಮೋದಿ ಮತ್ತು ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಕಾರ್ಯಕರ್ತರುಗಳಿಗೆ ಕಾರ್ಯಕರ್ತರ ಪ್ರೀತಿ, ವಿಶ್ವಾಸ, ಸಹಕಾರದಿಂದ ಮತ್ತು ತುಳುನಾಡಿನ ದೈವದೇವರ ಆಶೀರ್ವಾದದಿಂದ ನನಗೆ ಈ ಅವಕಾಶ ಸಿಕ್ಕಿದೆ ಅನ್ನುವಂಥದ್ದನ್ನ ನಾನು ನಂಬಿಕೊಂಡಿದ್ದೇನೆ. ಹಾಗಾಗಿ ತುಳುನಾಡಿನ ಎಲ್ಲ ದೈವ ದೇವರುಗಳಿಗೆ ಶಿರಬಾಗಿ ನಮಿಸ್ತೇನೆ. ನಮ್ಮ ಕಾರ್ಯಕರ್ತರುಗಳು ಏನು ಕೆಲಸ ಮಾಡ್ತಾ ಇದ್ದಾರೆ, ಆ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮುಂದಿನ ದಿವಸಗಳಲ್ಲಿ ಕಾರ್ಯಕರ್ತರನ್ನ ಭೇಟಿಯಾಗುವಂತ ಕೆಲಸ, ಕಾರ್ಯಕರ್ತರ ಮುಖಾಂತರ ಮತದಾರರನ್ನ ತಲುಪುವಂತ ಕೆಲಸವನ್ನ ನಮ್ಮ ಪಾರ್ಟಿ ಜೊತೆಗೆ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಚುನಾವಣೆಯ ಕಾರ್ಯಕರ್ತರ ಭೇಟಿಯ ದಿಸೆಯಲ್ಲಿ ಮೊತ್ತ ಮೊದಲಿಗೆ ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೇವೆ. ಸುಳ್ಯ ವಿಧಾನಸಭಾ ಕ್ಷೇತ್ರದ ಇವತ್ತು ಬೆಳಗಿನಿಂದ ಸಾಯಂಕಾಲದವರೆಗೆ ವಿವಿಧ ಕಾರ್ಯಕ್ರಮಗಳಿರ್ತದೆ. ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕರ್ತರನ್ನ ತಲುಪುವಂತ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಉದ್ದೇಶ ಇರುವಂತದ್ದು ಪ್ರಧಾನಮಂತ್ರಿಯ ಸಂಕಲ್ಪ ಏನಿದೆ, ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ನಿರ್ಮಾಣ ಮಾಡಬೇಕನ್ನುವಂಥ ಆ ಸಂಕಲ್ಪಕ್ಕೆ ಪೂರಕವಾಗಿ ವಿಕಸಿತ ದಕ್ಷಿಣ ಕನ್ನಡ ನಿರ್ಮಾಣ ಮಾಡುವ ದೃಷ್ಟಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲ ಪರಿಣಿತರು ಮತ್ತು ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವರ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು, ಜನರ ಅಭಿಪ್ರಾಯವನ್ನ ಪಡೆದು, ಕಾರ್ಯಕರ್ತರ ಸಹಕಾರವನ್ನ ಪಡೆದು ನಮ್ಮ ಪಾರ್ಟಿಯ ಕಡೆಯಿಂದ ಒಂದು ವಿಷನ್ ಅನ್ನ ನಾವು ಡೆವಲಪ್ ಮಾಡ್ತೇವೆ. ಈ ದಕ್ಷಿಣ ಕನ್ನಡ ವಿಕಸಿತ ದಕ್ಷಿಣ ಕನ್ನಡ ಆಗ್ಬೇಕು. ಆ ದಿಸೆಯಲ್ಲಿ ಈ ಜಿಲ್ಲೆಗೆ ಒಂದು ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡಬೇಕು. ಪ್ರಧಾನಮಂತ್ರಿಯವರ ಸಂಕಲ್ಪ ಏನಿದೆ ಆ ಸಂಕಲ್ಪಕ್ಕೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಬೇಕು ಅನ್ನುವಂತ ಯೋಚನೆಯನ್ನು ಇಟ್ಕೊಂಡಿದ್ದೇವೆ. ಹಿಂದುತ್ವಕ್ಕೆ ನನ್ನ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನ ಆದ್ಯತೆಯಾಗಿ ಇಟ್ಟುಕೊಂಡು ಎಲ್ಲ ಕೆಲಸಗಳನ್ನ ಮಾಡಬೇಕನ್ನುವಂತ ಇಚ್ಛೆ ನನಗಿದೆ. ಅದಕ್ಕೆ ದೈವದೇವರ ಆಶೀರ್ವಾದ ಇರಲಿ, ಕಾರ್ಯಕರ್ತರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸರ್, ಸುಳ್ಯ ಪ್ರದೇಶ ತುಂಬಾ ಸಮಸ್ಯೆ ಇದೆ. ಆ ಬಗ್ಗೆ ನಿಮಗೆ ಏನು ಹೇಳ್ತೀರಿ ಅಂತ? ನಿಮ್ಮ ಗೆದ್ದರೆ ಅಡಿಕೆ ಗಿಡಗಳಿಗೆ ಏನು ಇರ್ತದೆ?
ನೋಡಿ, ಅಡಿಕೆ ನಮ್ಮ ಜಿಲ್ಲೆಯ ಒಂದು ಪ್ರಮುಖ ಬೆಳೆ. ನಮ್ಮ ತುಂಬಾ ರೈತರು ಅದರ ಮೇಲೆ ಅವಲಂಬಿತರಾಗಿದ್ದಾರೆ. ಒಂದು ರಾಜಕೀಯ ಪಾರ್ಟಿಯಾಗಿ ಈ ಭಾಗದ ಜನಪ್ರತಿನಿಧಿ ಆದ್ರೆ ಆ ಅಡಿಕೆಯ ಸಮಸ್ಯೆ ಏನಿದೆ ಅದಕ್ಕೆ ಒಂದು ಸ್ಥಾಯಿ ರೂಪದಲ್ಲಿ ಒಂದು ಸೊಲ್ಯೂಷನ್ ಕೊಡಬೇಕನ್ನುವಂಥದ್ದು ಎಲ್ಲರ ಯೋಚನೆ ಇದೆ.
ಅದಕ್ಕೆ ಬೇಕಾದ ಒಂದು ರಿಸರ್ಚ್ ಆಗಬೇಕು. ಸದ್ಯದ ಮಟ್ಟಿನಲ್ಲಿ ಆ ತೊಂದರೆಗಳು ಬಂದ್ರೆ ಅದಕ್ಕೆ ಪರಿಹಾರ ಕೊಡುವಂಥದ್ದು, ಅದಕ್ಕೆ ಬೇರೆ ಬೇರೆ ರೀತಿಯ ವ್ಯವಸ್ಥೆ ಮಾಡುವಂಥದ್ದನ್ನು ಮಾಡ್ತಾ ಇದ್ದೇವೆ, ಮಾಡ್ತಾ ಇಲ್ಲ ಅಂತ ಅಲ್ಲ. ನಾವೀಗ ಮಾಡಬೇಕಾಗಿರೋದು ಒಂದು ಸ್ಥಾಯಿ ವ್ಯವಸ್ಥೆ. ಈ ಸಮಸ್ಯೆ ಇನ್ನು ಮುಂದೆ ಬಂದ್ರೆ ಅದಕ್ಕೆ ಯಾವ ರೀತಿ ಇರಬೇಕು, ಸಮಸ್ಯೆ ಬರದ ರೀತಿಯಲ್ಲಿ ಏನು ಮಾಡಬಹುದು ಅನ್ನುವಂಥದ್ದಕ್ಕೆ ಒಂದು ರಿಸರ್ಚ್ ಆಗಬೇಕು. ಆ ರಿಸರ್ಚ್ ದೃಷ್ಟಿಯಿಂದ ಇದನ್ನ ಸಂಬಂಧಪಟ್ಟವರಿಗೆ ಅದಕ್ಕೆ ಅದನ್ನ ಆದ್ಯತೆಯಾಗಿ ತೆಗೆದುಕೊಂಡು ಹೋಗಿ ಅವರಿಗೆ ಈ ವಿಷಯವನ್ನ ಅರ್ಥ ಮಾಡಿಸಿಕೊಳ್ಳುವಂತ ಪ್ರಯತ್ನ ಮತ್ತು ಈ ಜಿಲ್ಲೆಯ ರೈತರಿಗೆ ಸಹಕಾರಿಯಾಗುವ ದೃಷ್ಟಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡ್ತೇವೆ.
ದೇವಸ್ಥಾನ ಕ್ಲೋಸ್ ಆಫ್ ಸುಬ್ರಹ್ಮಣ್ಯ.